ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 54ನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಮತ್ತಿತ್ತ ಬೀಸುವ ಚಾಮರಂಗಳ ಪೊಲಪಿನೊಳೆ ಮೆತ್ತಿದ ಬೆಳಗೊಡೆಗಳ ಬೆಳಪಿನೊಳಂ ದೆಸೆಗಳೆಲ್ಲಂ ಧವಳಿಸಿದನ್ನವಾಗೆ ಪೊಗಳುತೆ ವರ್ಪವರ ಸರಂಗಳೊಳಂ ಪಾಡುವ ಪಾಠಕಾರ ಇಂಚರಂಗಳೆಲ್ಲಂ ದಿಗ್ವಿತಿಗಳು ತೆಕ್ಕರತೀವೆ ಮಣಿಮಯ ಪೀಠದ ಮೇಲೆ ಕಾಲಾನವಷ್ಟಂಬದಿಂ ನೀಡಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮತ್ತೆ ಮತ್ತೆ ಇತ್ತ ಬೀಸುವ ಚಾಮರಂಗಳ ಪೊಳಪಿನೊಳಂ ಎತ್ತಿದ ಬೆಳಗೊಡೆಗಳ ಬೆಳಪಿನೊಳಂ ದೆಸೆಗಳೆಲ್ಲಂ ಧವಳಿಸಿದನ್ನವಾಗೆ ಪೊಗಳುತೆ ವರ್ಪವರ ಸರಂಗಳೊಳಂ ಪಾಡುವ ಪಾಠಕಾರರ ಇಂಚರಗಳೆಲ್ಲಂ ಎಲ್ಲಂ ದಿಗ್ಭಿತ್ತಿಗಳು ತೆಕ್ಕನತೀವೆ ಮಣಿಮಯ ಪೀಠದ ಮೇಲೆ ಕಾಲಂ ಕಾಲಂ ಕಾಲವ ಕಾಲನ್ ಅವಷ್ಟಂಬದಿಂ ನೀಡಿ. ಅದರ ಅರ್ಥ ಹೀಗಿದೆ. ಅವಳು ಸುಂದರಮಾಲೆ ಇನ್ನೂ ಮುಂದುವರಿಯುತ್ತಾಳೆ. ಅಂದರೆ ವೆಂಗಿಮಂಡಲದ ಅರಸನನ್ನು ತೋರಿಸಿದಾಯಿತು, ಪಾಂಡ್ಯನನ್ನು ತೋರಿಸಿದಾಯಿತು, ಕೇರಳದವನನ್ನು ತೋರಿಸಿದಾಯಿತು, ಹಾಗೆಯೇ ಕಳಿಂಗ ದೇಶದ ರಾಜನನ್ನು ಕೂಡ ರಾಜರುಗಳನ್ನು ಕೂಡ ತೋರಿಸಿದ ಆದಮೇಲೆ ಮುಂದಕ್ಕೆ ಕರ್ಕೊಂಡು ದ್ರೌಪದಿಯನ್ನು, ದ್ರೌಪದಿ ಇವರನ್ನೆಲ್ಲ ನಿರಾಕರಿಸಿದ್ಲು, ಹಾಗಾಗಿ ಮುಂದೆ ಬರುವಂತಾಯಿತು. ಮುಂದೆ ಬಂದಾಗ ಒಬ್ಬ ಬಹಳ ಗಂಭೀರದಿಂದ ಟಿವಿಯಿಂದ ಕುಳಿತಿದ್ದಂತೆ. ಆತ ಯಾರು? ಮತ್ತೆ ಇತ್ತ ಬೀಸುವ ಚಾಮರಂಗಳ ಪೊಳಪಿನೋಳು, ಅವನ ಸುತ್ತ ಚಾಮರಗಳು ಅಂದರೆ ಬಹಳ ಸುಂದರವಾದ ಚಾಮರಗಳನ್ನು, ಬಗೆ ಬಗೆಯ ಬಣ್ಣದ ಚಾಮರಗಳನ್ನು ಸ್ನೇಹಿತರು ಅಥವಾ ದಾಸಿಯರು ಬೀಸುತ್ತಾ ಇದ್ದಾರೆ. ಅದರ ಹೊಳಪಿನಲ್ಲಿ ಆಮೇಲೆ ಎತ್ತಿದ ಬೆಳಗೊಡೆಗಳ ಬೆಳಪಿನೊಳಗು ಹಾಗೆಯೇ ಕ್ಷತ್ರಿಯರಿಗೆ ಉಚಿತವಾಗಿ ಅದರ ಅವರ ರಾಜಚಿಹ್ನೆಗಳ ರೀತಿಯಲ್ಲಿ ಇರಲೇಬೇಕಾದಂಥ ಬೆಳುಗೊಡೆಗಳನ್ನು ಕೂಡ ಅವನ ತಲೆಯ ಮೇಲೆ ಎತ್ತಿದರೆ ಆ ಬೆಳುಗೊಡೆಗಳ ಬಿಳುಪಿನೊಂದಿಗೆ ದೆಸೆಗಳೆಲ್ಲ ಧವಳಿಸಿದನ್ನಾಗೆ ಅಷ್ಟ ದಿಕ್ಕುಗಳು ಕೂಡ ಬೆಳಗುವ ಹಾಗೆ ಕಾಣುತ್ತಿರಲು ಪೊಗಳತೆ ವರ್ಪವರ ಸರಂಗಳೊಳೆ ಅವನನ್ನು ಹೊಗಳು ಭಟರ ಧ್ವನಿಗಳಿಂದ ಮತ್ತು ಪಾಡುವ ಪಾಠಕಾರರ ಇಂಚರಂಗಳಲ್ಲಿ ಹಾಗೆ ಗಾನ ಮಾಡುವಂತಹ ಗಾಯನಕಾರರ ಸುಸ್ವರಗಳಿಂದಲೂ ದಿಗ್ಭಿತ್ತಿಗಳು ತೆಕ್ಕನತಿವೆ, ಇಡೀ ದಿಕ್ಕುಗಳು ತುಂಬಿರಲು ಮಣಿಮಯ ಪೀಠದ ಮೇಲೆ ರತ್ನ ಖಚಿತವಾದಂತಹ ಪೀಠದಲ್ಲಿ ಕಾಲನ್ನು ನೀಡಿ ಬಹಳ ಠೀವಿಯಿಂದ ಒಬ್ಬ ಕುಳಿತಿದ್ದಾನೆ. ಆತ ಯಾರು ಎನ್ನುವುದನ್ನು ಸುಂದರಮಾಲೆ ವರ್ಣಿಸ್ತಾಳೆ. ಆ ವರ್ಣನೆ ಮುಂದೆ 55ನೆಯ ಪದ್ಯದಲ್ಲಿ ಇದೆ.